ಮಾನ್ಯರೇ, ಇವತ್ತು ನಾನು ಸಕ್ಕರೆ ಕಾಯಿಲೆ ಡಯಾಬಿಟಿಸ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಸಕ್ಕರೆ ಕಾಯಿಲೆ ಒಂದು ಆಧುನಿಕ ಜಗತ್ತನ್ನು ಕಾಡ್ತಾ ಇರೋ ದೀರ್ಘಕಾಲಿಕ ಕಾಯಿಲೆ, ಅಪಾಯಕಾರಿ ಕಾಯಿಲೆ. ಹಾರ್ಮೋನ್ನ ಅಸಮತೋಲನದಿಂದ ಸಕ್ಕರೆ ಕಾಯಿಲೆ ಬರುತ್ತದೆ. ಸಕ್ಕರೆ ಜೀವಕೋಶಗಳಿಗೆ ಅವಶ್ಯಕ, ಏಕೆಂದರೆ ಸಕ್ಕರೆ ಶಕ್ತಿಗೆ ಬೇಕು. ಆದರೆ ಸರಿಯಾಗಿ ಸಕ್ಕರೆ ಪ್ರಮಾಣ ರಕ್ತದಲ್ಲಿ ಹೆಚ್ಚಾದರೆ ಅಲ್ಲಿ ಸಕ್ಕರೆ ರೋಗ ಆಗುತ್ತದೆ. ಇನ್ಸುಲಿನ್ ಸರಿಯಾಗಿ ಕಾರ್ಯನಿರ್ವಹಿಸದಿದ್ದರೆ ಅಲ್ಲಿ ಸಕ್ಕರೆ ಕಾಯಿಲೆ ಆಗುತ್ತದೆ. ಮೊದಲು ಸಕ್ಕರೆ ಕಾಯಿಲೆನ ಶ್ರೀಮಂತ ರೋಗ ಅಂತಿದ್ದರು, ಆದರೆ ಇವತ್ತು ಬಡವರು, ಮಧ್ಯಮ ವರ್ಗದವರು ಎಲ್ಲರನ್ನ ಬಾಧಿಸಿದೆ. ಹಿಂದುಳಿದ ವರ್ಗಗಳು, ಹಿಂದುಳಿದ ದೇಶಗಳು, ಮುಂದುವರೆದ ರಾಷ್ಟ್ರಗಳು, ಎಲ್ಲ ರಾಷ್ಟ್ರಗಳನ್ನು ಇವತ್ತು ಈ ಸಕ್ಕರೆ ಕಾಯಿಲೆ ಬಾಧಿಸಿದೆ. ಸಕ್ಕರೆ ಕಾಯಿಲೆ ಕಾರಣ ಅಧಿಕ ತೂಕ, ಅತಿ ಹೆಚ್ಚು ಬೊಜ್ಜು, ಕೊಲೆಸ್ಟ್ರಾಲ್ ಬಾಡಿಯಲ್ಲಿ ಹೆಚ್ಚಾಗೋದು, ಕೊಬ್ಬು ಹೆಚ್ಚಾಗೋದು, ಅನುವಂಶೀಯತೆ, ದೈಹಿಕ ಚಟುವಟಿಕೆಯಿಂದ ದೂರದಿರದೇ ಇರುವುದು, ಜೀವನ ಶೈಲಿಯ ಅಂಶಗಳು, ನಾನಾ ಥರದ ಜೀವನ ಶೈಲಿಗಳು, ಆಧುನಿಕ ಶೈಲಿಗಳು ಕೂಡ ಶುಗರಕ್ಕೆ ಕಾರಣ ಆಗ್ತದೆ. ಇನ್ಸುಲಿನ್ ಪ್ರತಿರೋಧವನ್ನು ಕಾರ್ಯ ಮಾಡೋದು, ಸರಿಯಾಗಿ ಕಾರ್ಯ ಮಾಡ್ದೇ ಇರೋದು, ವಿವಿಧ ಗ್ರಂಥಿಯ ಗ್ರಂಥಿಗಳು ಸರಿಯಾಗಿ ಕೆಲಸ ಮಾಡದೇ ಇರುವುದು, ಮೆದೋಜೀರಕ ಗ್ರಂಥಿ ವಿಫಲವಾಗೋದು, ಇವೆಲ್ಲ ಡಯಾಬಿಟೀಸ್ ಸಕ್ಕರೆ ಕಾಯಿಲೆಗೆ ಕಾರಣ. ಸಕ್ಕರೆ ಕಾಯಿಲೆಯನ್ನು ಸಾಮಾನ್ಯವಾಗಿ ಡಯಾಬಿಟಿಕ್ ಮೂರು ಮೂರ್ನಾಲ್ಕು ಹಂತಗಳಲ್ಲಿ ನೋಡ್ತಾರೆ. ಅದು ಮೊದಲನೇ ಹಂತ, ಎರಡನೇ type one, type two, pre diabetic, ಹೀಗೆ ಹಲವಾರು ಹಂತದಲ್ಲಿ ಸಕ್ಕರೆ ಕಾಯಿಲೆಯನ್ನು ನೋಡ್ತಾರೆ. ಸಕ್ಕರೆ ಕಾಯಿಲೆ ರಕ್ತದಲ್ಲಿ ಹೆಚ್ಚಾಗುವುದನ್ನು ಹೈಪರ್ಗ್ಲೈಸಿಮಿಯಾ ಅಂತಾರೆ, ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಕಡಿಮೆ ಆಗುವುದನ್ನು ಹೈಪೋಗ್ಲೈಸಿಮಿಯಾ ಅಂತಾರೆ. ಸಕ್ಕರೆ ಕಾಯಿಲೆ ಲಕ್ಷಣಗಳೇನಪ್ಪ ಅಂತಂದ್ರೆ ಮೇಲಿಂದ ಮೇಲೆ ಹಸಿವು ಆಗ್ತದೆ, ಮೂತ್ರ ವಿಸರ್ಜನೆ ಮೇಲಿಂದ ಮೇಲೆ ಆಗ್ತದೆ, ನೀರಡಿಕೆ ಆಗ್ತದೆ, ಆಯಾಸ ಆಗ್ತದೆ, ತೂಕ ಇಳೀತದೆ, ಕಣ್ಣು ಮಂದ ಆಗ್ತದೆ, ಸಿಟ್ಟು ಬರ್ತದೆ, ಚರ್ಮದ ಸೋಂಕು ಕಂಡು ಬರ್ತದೆ ಮತ್ತು ಅವರಿಗೆ ಸಕ್ಕರೆ ಕಾಯಿಲೆ ಇದ್ದವರಿಗೆ ಹೆಚ್ಚು ತಲೆ ಸುತ್ತು ಬರ್ತದೆ. ಸಾಮಾನ್ಯವಾಗಿ ಸಕ್ಕರೆ ಕಾಯಿಲೆಯನ್ನು ಪರೀಕ್ಷೆ ಮಾಡುವಾಗ ಎರಡು ಥರ ಮಾಡ್ತಾರೆ, ಒಂದು ಮೂತ್ರ ಪರೀಕ್ಷೆ, ಒಂದು ರಕ್ತ ಪರೀಕ್ಷೆ. ರಕ್ತ ಪರೀಕ್ಷೆಯಲ್ಲಿ ಎಫ್ ಇ ಜಿ ಅಂತ ಮಾಡ್ತಾರೆ, ಫಾಸ್ಟಿಂಗ್ ಪ್ಲಾಸ್ಮಾ ಗ್ಲುಕೋಸ್ ಅಂತೇಳಿ.
ಅದೇ ರೀತಿ H B one H B A one C ಅಂತ ಮಾಡ್ತಾರೆ. ಎವ್ರೇಜ್ ಬ್ಲಡ್ ಶುಗರನ್ನು ಪಾಸ್ಟ್ ತ್ರೀ ಮಂತನ್ನು ಶುಗರನ್ನು ಎವ್ರೇಜಾಗಿ ಪರಿಗಣನೆ ಮಾಡ್ತಾರೆ H B A one C ಅಂತ. ಆರ್ ಪಿ ಜಿ ಅಂತ ಮಾಡ್ತಾರೆ, ರ್ಯಾಂಡಮ್ ಪ್ಲಾಸ್ಮಾ ಗ್ಲುಕೋಸ್ ಅಂತೇಳಿ. ಒ ಜಿ ಟಿ ಟಿ ಅಂತ ಮಾಡ್ತಾರೆ, ಓರಲ್ ಗ್ಲುಕೋಸ್ ಟಾಲರೆನ್ಸ್ ಟೆಸ್ಟ್ ಅಂತೇಳಿ, ಓರಲ್ ಗ್ಲುಕೋಸ್ ಟಾಲರೆನ್ಸ್ ಟೆಸ್ಟ್ ಅಂತ ಮಾಡ್ತಾರೆ. ಅದೇ ರೀತಿ ಪೋಸ್ಟ್ ಪ್ರ್ಯಾಂಡಿಯಲ್ ಬ್ಲಡ್ ಶುಗರ್, ಈ ಥರ ಎಲ್ಲ ಪರೀಕ್ಷೆಗಳನ್ನು ಮಾಡ್ತಾರೆ. ಇನ್ನು ರಕ್ತ ಪರೀಕ್ಷೆ ಪರಿಣಾಮ ಅಂದ್ರೆ ಭಾಳ ಭಯಾನಕ, ಭಾಳ ಅಪಾಯಕಾರಿಯಾದಂಥ ಪರಿಣಾಮಗಳಿದಾವೆ. ಯಾಕಂದ್ರೆ ಸಕ್ಕರೆ ಕಾಯಿಲೆ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಕಾರಣ ಆಗ್ತದೆ, ನರದೋಷಕ್ಕೆ ಕಾರಣ ಆಗ್ತದೆ. ನರದೋಷ ಅಂತಂದ್ರೆ ಇಡೀ ನರ ಯುವ ವ್ಯವಸ್ಥೆಯನ್ನು ಹಾಳು ಮಾಡ್ತದೆ, ಪಾರ್ಶ್ವವಾಯು ಆಗುವಂಥ ಚಾನ್ಸ್ ಇರ್ತದೆ. ಕಣ್ಣಿನ ದೋಷ ಕಣ್ಣಿನ ಮಂದತನಕ್ಕೆ ಕಾರಣ ಆಗ್ತದೆ, ಗ್ಲುಕೋಮಾ ಅಂತ ಕಾರಣ ಆಗ್ತದೆ. ಪಾದಗಳು ನಾಶ ಆಗ್ತವೆ, ಚರ್ಮ ತೊಂದರೆ ಆಗ್ತದೆ. ಮನುಷ್ಯ ಸಕ್ಕರೆ ಕಾಯಿಲೆ ಬಳಲವ ಖಿನ್ನತೆಗೊಳಗಾಗ್ತಾನೆ. ಯಾಕಂದ್ರೆ ದೀರ್ಘಕಾಲಿಕ ಕಾಯಿಲೆ ಇರೋದ್ರಿಂದ ನೋವನ್ನು ಅನುಭವಿಸ್ತಾನೆ, ಮರೆವು ಹೆಚ್ಚಾಗ್ತದೆ, ಮೂತ್ರಪಿಂಡ ದೋಷ ಆಗ್ತಾವೆ, ಯಾವುದೇ ಮೂತ್ರಪಿಂಡ ಕಾರ್ಯನಿರ್ವಹಿಸಲು ವಿಫಲ ಆಗ್ಬಿಡ್ತಾವೆ. ಇದಕ್ಕೆ ಚಿಕಿತ್ಸೆ ಏನಪ್ಪ ಡಯಾಬಿಟಿಸ್ಗೆ ಅಂದ್ರೆ ಪರ್ಮನೆಂಟ್ ಆದಂಥ ಚಿಕಿತ್ಸೆ ಏನಿಲ್ಲ. ಇದಕ್ಕೂ ತಾತ್ಕಾಲಿಕ ಚಿಕಿತ್ಸೆ, ಕೇವಲ ಸಮತೋಲನವನ್ನು ಇಟ್ಕೊಂಡು ಹೋಗೋದು ದೇಹವನ್ನು, ಕೇವಲ ಇದನ್ನು ನಿಯಂತ್ರಿಸೋದು, ಸಮತೋಲಿತವಾಗಿ ನಿಯಂತ್ರಿಸ್ಕೊಂಡು ಹೋಗೋದು. ಇದಕ್ಕೆ ಮುಖ್ಯ ವೈದ್ಯರ ಸಲಹೆ ಭಾಳ ಬೇಕು. ಅನುಭವಿ ವೈದ್ಯರು ಇದಕ್ಕೆ ಪರಿಹಾರವನ್ನು ಕೊಡ್ತಾರೆ. ದೀರ್ಘವಾದ ರೋಗ ಆಗಿರೋದ್ರಿಂದ ಇಲ್ಲಿ ಮಧ್ಯಮ, ತ್ವರಿತ, ಅಲ್ಪವಾದಂಥ ಒಂದು ನಾನಾ ಥರದ ಒಂದು ಚಿಕಿತ್ಸೆ ಇರೋದ್ರಿಂದ ಇದನ್ನು ತಜ್ಞ ವೈದ್ಯರ ಸಲಹೆ ಮತ್ತು ಅವರ ಮಾರ್ಗದರ್ಶನ, ಅವರ ಚಿಕಿತ್ಸೆ ಭಾಳ ಅವಶ್ಯಕ ಅಂತ ಹೇಳ್ಬೋದು. ಇನ್ನು ಡಯಾಬಿಟಿಕ್ ಅಂತ ತಡೆಗಟ್ಟೋದು ಏನಪ್ಪ, ಮೇನ್ ಏನಂದ್ರೆ ನಡೆದಾಡಬೇಕು, ಹೆಚ್ಚು ವಾಕಿಂಗ್ ಮಾಡಬೇಕು, ಸೈಕ್ಲಿಂಗ್ ಮಾಡಬೇಕು, ವ್ಯಾಯಾಮ ಮಾಡಬೇಕು, ಆಹಾರದಲ್ಲಿ ಕೊಬ್ಬನ್ನು ಕಡಿಮೆ ಮಾಡಬೇಕು, ಸ್ಯಾಚುರೇಟೆಡ್ ಆ್ಯಂಡ್ ಟ್ರಾನ್ಸ್ ಅಂತ ಏನು ಬರ್ತಾವಲ್ಲ ಕೊಬ್ಬ ಅದನ್ನು ಕಡಿಮೆ ಮಾಡ್ಕೋಬೇಕು. ಹೆಚ್ಚು ಹೆಚ್ಚು ಹಣ್ಣು, ತರಕಾರಿ, ಧಾನ್ಯಗಳನ್ನು ಸೇವಿಸಬೇಕು. ಧಾನ್ಯಗಳು ಅದರಲ್ಲಿ ಮಿಲೆಟ್ಸನ್ನು ಸೇವಿಸಬೇಕು. ಈ ಮಿಲೆಟ್ಸ್ ಅಂತ ಏನು ಕರಿತೀವಿ ನಾವು, ಸ್ವಾಮಿ ಹಾರಕ ಅಂತ ಏನು ಕರಿತೀವಿ, ಇವುಗಳನ್ನು ಸೇವಿಸ್ಬೇಕು ಹೆಚ್ಚು. ಯಾಕಂದರೆ ಅವುಗಳಲ್ಲಿ ಹೆಚ್ಚು ಪೌಷ್ಟಿಕಾಹಾರ ಇರ್ತದೆ. ಅವುಗಳಿಂದ ನಾವು ರೋಗನ ಕಂಟ್ರೋಲ್ ಮಾಡ್ಬೋದು, ನಿಯಂತ್ರಿಸ್ಬೋದು. ಬೊಜ್ಜನ್ನು ಕರಗಿಸ್ಕೋಬೇಕು. ಅದರ ಜೊತೆ ಭಾಳ ಮುಖ್ಯ ಏನಂದ್ರೆ ಯೋಗ ಮಾಡಬೇಕು, ವ್ಯಾಯಾಮ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು. ಜೊತೆಗೆ ಸಕ್ಕರೆ ಪದಾರ್ಥನ ಕಡಿಮೆ ಮಾಡ್ಕೋತ ಬರ್ಬೇಕು, ಸ್ವಲ್ಪ ಆದಷ್ಟು ಕಡಿಮೆ ಮಾಡ್ಬೇಕು ಸಕ್ಕರೆಯನ್ನು. ದಿನನಿತ್ಯ ಕೆಲಸದಲ್ಲಿ ತೊಡಗಬೇಕು, ನಿರ್ವಹಿಸ್ಬೇಕು, ನೀರು ಹೆಚ್ಚು ಕುಡಿಬೇಕು, ಮದ್ಯಪಾನ, ಮಾದಕ ದ್ರವ್ಯ ಆದಷ್ಟು ಬಿಡಬೇಕು. ಅದನ್ನು ಪೋಷಕಾಂಶ ಇರ್ತಕ್ಕಂಥ ಆಹಾರ ಸೇವಿಸಬೇಕು. ಅದರಲ್ಲಿ ಸಂಸ್ಕರಿತ ಆಹಾರ ಅಂತ ಏನು ಕರಿತೀವಿ, ಬೇಕ್ರಿ ಹೋಟೆಲ್ನಲ್ಲಿರ್ತಕ್ಕಂಥ ಆಹಾರವನ್ನು, ಈ ಸಂಸ್ಕರಿತ ಆಹಾರವನ್ನು ಸಂಸ್ಕರಿಸಿದ ಆಹಾರವನ್ನು ಕಡಿಮೆ ಮಾಡಬೇಕು. ಇನ್ನು ಆಹಾರದ ಇದಕ್ಕೆ ಒಂದು ಡಯಾಬಿಟಿಕ್ಗೆ ಮುಖ್ಯವಾದಂಥ ಒಂದು ಆರೋಗ್ಯ ಶಿಕ್ಷಣ ಏನಪ್ಪ ಅಂತಂದ್ರೆ, ದೀರ್ಘಕಾಲಿಕ ಕಾಯಿಲೆ ಬಹಳ ಪರಿಣಾಮವನ್ನು ಬೀರೋದ್ರಿಂದ ರೋಗಿಗೆ ಮುಖ್ಯವಾಗಿ ಬೇಕಾಗಿರೋದು ಆರೋಗ್ಯ ಶಿಕ್ಷಣ, ಮುಂಜಾಗ್ರತಾ ಕ್ರಮಗಳು, ತಡೆಗಟ್ಟುವ ಕ್ರಮಗಳು, ಇದರ ಬಗ್ಗೆ ತಿಳಿಸಿ ಹೇಳಬೇಕು. ಅವನಲ್ಲಿ ಧೈರ್ಯನ ತುಂಬಬೇಕು, ಅವನ ಸಾಮರ್ಥ್ಯವನ್ನು ಹೆಚ್ಚಿಸ್ಬೇಕು. ನಾವು ಮಾನಸಿಕ ಸಾಮರ್ಥ್ಯವನ್ನು ಹೆಚ್ಚು ಹೆಚ್ಚಿಸಬೇಕು, ಸಂಬಂಧವನ್ನು ಸುಧಾರಿಸ್ಬೇಕು, ಸಾಮಾಜಿಕ ಬೆಂಬಲವನ್ನು ಕೊಡಬೇಕು, ಅವನಲ್ಲಿ ಬಲವರ್ಧನೆಯನ್ನು ಮಾಡಬೇಕು. ಯಾಕಂತಂದರೆ ಸ್ವನಿರ್ವಹಣೆ, ತನ್ನನ್ನು ತಾನು ನಿರ್ವಹಣೆ ಮಾಡಿಕೊಂಡು ತನ್ನ ದೇಹವನ್ನು ತಾನು ಕಾಪಾಡಿಕೊಳ್ಳಲು ಅವನಿಗೆ ಅವಶ್ಯಕವಾದ ಸಹಾಯವನ್ನು ನಾವು ಮಾಡಬೇಕು. ಇದರಿಂದ ಆರೋಗ್ಯ ಶಿಕ್ಷಣದಿಂದ ಈ ಒಂದು ಡಯಾಬಿಟಿಕ್ ರೋಗವನ್ನು ತಡಿಬೋದು. ಯಾಕಂದರೆ ಡಯಾಬಿಟಿಕ್ಸ್ ಎಂದು ಪರ್ಮನೆಂಟ್ ಆದಂಥ ಸಂಶೋಧನೆ ನಡೆದೇ ಆದರೂ ಇನ್ನೂ ಅದಕ್ಕೆ ಸೂಕ್ತವಾದಂಥ ಪರಿಹಾರ ಸಿಕ್ಕಿಲ್ಲ. ತಾತ್ಕಾಲಿಕವಾದಂಥ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ. ಪರ್ಮನೆಂಟ್ ಆದಂಥ ಸಂಶೋಧನೆ ನಡೆದಿದೆ ಔಷಧಿಗಾಗಿ, ಅದು ಇನ್ನೂ ಯಶಸ್ವಿಯಾಗಿಲ್ಲ ಅಂತ ಹೇಳ್ಬೋದು. ಇಲ್ಲಿಗೆ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ದಾ ತಾವು ಈ ವಿಡಿಯೋ ನೋಡಿದವರು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. Thank you.